Hi friends.
Hi, ಏನದು?
ಹಾಯ್, ಅದೇನದು? ನಾ ಬಿರಿಯಾನಿ ಮಾಡಲಿ, ಯಾರು ತಿಂತೀರಿ ಅವ್ರು ಬರೀ.
<laughs> ಇಲ್ಲೇ ಬಿರಿಯಾನಿ ಮಾಡಿ ನೋಡ್ರಿ, Egg biriyani.
ಭಾಳ ಹಾಕ್ತಿರ್ತೀನಿ ಅನ್ನ, ಸ್ವಲ್ಪ ಹಾಕ್ಬೇಕು.
ಊರಿಂತ ಹುಬ್ಬಳ್ಳಿಗೆ, ನಮ್ಮೂರಿಗೆ bye bye. Hi, hello, welcome back to my YouTube channel. Hope all good, all fine. ಎಲ್ಲಾರು ಆರಾಮಿದ್ರ ಅಂತ ಅನ್ಕೊಳತೀನಿ. ಸೊ ಇವತ್ತಿನ ವಿಡಿಯೋ ಒಳಗ ಏನಂದ್ರ, ನಾವು ಹಿರೇನರ್ತಿಗೆ ಹೊಂಟೇವಿ. ಅಂದ್ರ ನಮ್ಮ ಮಮ್ಮಿ ಅಪ್ಪಾಜಿ ಊರಿಗೆ ಹೊಂಟೇವಿ, ಅಂದ್ರ ನಮ್ಮ ಊರಿಗೆ ಹೊಂಟೇವಿ. ಸೊ ಅಲ್ಲೇ ಹೋಗಿ ಏನೇನೆಲ್ಲ ಆಗ್ತೈತಿ ಏನ ಪ್ರತಿಯೊಂದು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗ ಇನ್ನು ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತ ನಾನು ಮತ್ತೆ ಇವರು ಇಬ್ರು ಸೇರಿ ಹೊಂಟೀವಿ. ಆಕ್ಚುಲಿ ಇವತ್ತ ಖುಷಿ, ಕೃತಿ ಅವರು ಊರಿಗೆ ಹೊಂಟಾರ. ಸೊ ಅದೊಂದು ಸ್ಯಾಡ್ ಅಂತಾನೆ ಹೇಳ್ಬೋದು, because 2 ತಿಂಗಳಾಯ್ತು ಅವ್ರು ಇಲ್ಲೇ ಇದ್ದು. ಇವಾಗ ದಿಢೀರಂತ ಹೋದ್ರೆ ಫುಲ್ ಖಾಲಿ ಖಾಲಿ ಅನಿಸ್ತೈತಿ ಮನಿ. ಸೊ ಅದೊಂದು ಬೇಜಾರ್ ಇವತ್ತ. ಇವಾಗ ನಾನು ಹಿರೇನರ್ತಿಗೆ ಹೊಂಟಿದ್ನಲ್ಲ, ಅಲ್ಲೇ ನಮ್ಮ ಅಂಟಿ ಮಗ ಅದಾನ, ವಿಶೇಷನು ಅದಾನ, ಅವನು ಬರಾತನ ನಮ್ ಜೊತೆ. ಸೊ ಅವನು ತೋರಿಸ್ತೀನಂತ. ಅವನು ರಜಕ್ ಬಂದಾನ. ಇನ್ನೇನ ರಜಾ ಮುಗೀತಲ್ರಿ ಎಲ್ಲಾರ್ದು, ಇನ್ನ ಸ್ಕೂಲ್ ಸ್ಟಾರ್ಟ್ ಆಗ್ತಾವು. ಹಾಗಾಗಿ ಎಲ್ಲಾರು ಅವ್ರವ್ರವ್ರವ್ರ ಊರಿಗೆ ವಾಪಸ್ ಹೋಗ್ತಿರ್ತಾರ. ಸೊ ನಡ್ರಿ ಹೋಗುನಂತ. ಇವಾಗ ನಮ್ಮ ಊರಿಗೆ ಹೋದಾದ್ಮೇಲೆ ಸಿಗ್ತೀನಂತ. ಇಲ್ಲೇ ಊರಿಗೆ ಬಂದಿದ್ವಿ. ಇಲ್ಲೇ ನಮ್ ವಿಶೇಷನು ಇದ್ದ, ಭಾಳ ದಿನ ಆಗಿತ್ತು ಇವ್ ಇಲ್ಲೇ ಇದ್ದೆ. ಸೊ ರಜಕ್ ಅಂತ ಹೇಳಿ ಬಂದಿದ್ದೆ. ನೆಕ್ಸ್ಟ್ ಇವಾಗ ಕುಂದ್ಗೊಳಕ್ ಹೋಗ್ಬೇಕು, ಕುಂದ್ಗೊಳಕ್ ಹೋಗುನ್ ಬರ್ರಿ.
ಏನ್ ತಂದೆ ಅಮ್ಮ?
ಎಲ್ಲದವು, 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 ಏನವು?
ಮಿರ್ಚಿ ಬೇಡ.
ಆ?
ಮಿರ್ಚಿ ಬೇಡ.
ಬಾ, ಮಿರ್ಚಿ ಹಿಡ್ಕೊಂಡು ಹೊಂಟ್ರಿ.
ಅಶ್ಮಿತಾ, ಏನವ?
ಮಿರ್ಚಿ.
ನಮಗೆ.
ಏ, ನಮಗೂ ತಗೊಂಡ್ರಿ ಇಲ್ಲ?
ಬನ್ನಿ ತಿನ್ರಿ.
ಅಲ್ಲಿ ಹಾಕೊಡ್ದ ಅದು.
Hi friends.
Hi, ಏನದು?
ಹಾಯ್, ಅದೇನದು?
ಏನದು ತೋರಿಸು. ವಾವ್, ಲೈಟ್ ಹತ್ತೈತಲ್ಲ ಅದು. ಎಲ್ಲಿ ತಗೊಂಬಂದಿರಿ?
ಹುಬ್ಬಳ್ಳಿಯಾಗ.
ಹುಬ್ಬಳ್ಳಿಯಾಗ. ಮತ್ತೆ ತೋರಿಸದ್, ನೀಟಾಗಿ ತೋರಿಸ್ ತಂಬ ಇಲ್ಲಿ. ಅಚ್ಚ, ನೀಟಾಗಿ ತೋರಿಸ್. ಇಲ್ಲಿ ನೋಡ್ರಿ, ಇದು ಹೆಂಗ್ ಲೈಟ್ ಹತ್ತೈತಿ. ಹೊಸಾದಿದು, ಹಚ್ಚುತ್ತಿಂದ ಆಟ ಆಡೋದು. ಜಗಳ ಮಾಡಕತ್ರು. ವಿಶೇಷ ತಗೊಂಡ್ ನಾನು ನೋಡ್ರಿ, ಅದು ಮುರ್ಯಾತನ. ಏ, ಮುರಿಬೇಡ ವಿಶು. ಏ ಬೇಡ, ಅಳ್ತಾನ ನೋಡವ, ಅಳ್ತಾನೀಗ. ನೋಡಿ ಹೆಂಗ ಮುಖ ಹೆಂಗ್ ಮಾಡ್ಯಾನ ನೋಡವ.
ನೋಡ್ರಿ.
ಸೊ ನಾವು ಇವತ್ತ ಡಿನ್ನರಿಗೆ ಅಂತ ಹೇಳಿ ಬಿರಿಯಾನಿ ಮಾಡಿದ್ವಿ.
ನಾ ಬಿರಿಯಾನಿ ಮಾಡಲಿ, ಯಾರು ತಿಂತೀರಿ ಅವ್ರು ಬರೀ.
ಇಲ್ಲೇ ಬಿರಿಯಾನಿ ಮಾಡಿವಿ ನೋಡ್ರಿ, Egg biriyani ಮಸ್ತ್ ಆಗೈತಿ. ಹಂಗನ್ಬಾರ್ದ.
ನೋಡಿ ಫ್ರೆಂಡ್ಸ್, ಹಚ್ಚು ಡಬ್ರಿಗೆ ಕೈ ಹಾಕಿದ್ದಾನೆ.
ಆ ಪ್ಲೇಟ್ಸ್ ತಗೋ, ಅವು ಪ್ಲೇಟ್ ತಗೋ. ಕಲಿಸ್ಬೇಕೇನಕ್ಕ ಇದನ್ನ? ಬಿರಿಯಾನಿ ಅಂತೂ ಮಸ್ತ್ ಆಗೈತ್ ನೋಡ್ರಿ, Egg biriyani ಭಾಳ ಇಷ್ಟ ಆಯ್ತು ನಮ್ಮೆಲ್ಲರಿಗೂ. ಕುಂದ್ಗೋಳಿಂತ ನೆಕ್ಸ್ಟ್ ನಾವು ನಮ್ಮೂರಿಗೆ ಅಂದ್ರೆ ಹಿರೇನೆರ್ತಿಗೆ ಬಂದಿದ್ವಿ. ಇಲ್ಲೇ ನಾನು, ವಿಶೇಷ, ಅಶ್ಮಿತಾ, ಸೊ ನಾವು ಮೂರು ಮಂದಿ ಬಂದಿದ್ವಿ. ಹಂಗ ಅಪ್ಪಾಜಿ ಮಮ್ಮಿನೂ ಇಲ್ಲೇ ಇದ್ರು. ಸೊ ಇವತ್ತಿನ ದಿನ ಪಡ್ ಮಾಡಾಕತ್ತೀವಿ. ಸೊ ಇಲ್ಲಿ ನೋಡ್ರಿ, ರೆಡಿ ಆಗತ್ತಾವ ಬಿಸಿ ಬಿಸಿ ಪಡ್. ಇವತ್ತು ನಮ್ಮ ಮನೆಯೊಳಗ ಪಡ್ ಮಾಡೇವಿ. ವಿಶೇಷ ಕುಂತಾನ.
Paddu.
ಇಲ್ಲ ಅಸ್ಮಿತಾ ಅದಾಳ. ಅಸ್ಮಿತಾ, ನಿಂಗ್ ಪಡ್ ಇಷ್ಟ ಆಕೇತಿಲ್ವೇ? ಬಾಯಿಗೆ ಏನ ಹಚ್ಕೊಂಡಿಯಲ್ಲ? ಅಯ್ಯೋ, ಏನ ಹಚ್ಕೊಂಡಾಳು?
ನೀರದ.
ನೀರನ? ಹಾಯ್ ವಿಶೇಷ. ಎದಕ್ಕ ಜಾಸ್ತಿ ಎಣ್ಣೆ ಹಾಕ್ಯಾಳ?
ಹಂಗ.
ಪಡ್ಡಿಗೆ.
ನನಗೆ ಭಾಳ ಹಾಕ್ಬೇಡ್ರಿ.
ಎಣ್ಣಿನ.
ಆಯಿಲ್ ಫುಡ್ ತಿನ್ನಲ್ಲ ನೀನ?
ಭಾಳ ಹಾಕಿದ್ರೆ ತಿನ್ನಲ್ಲ.
ಆ?
ಸ್ವಲ್ಪ ಹಾಕ್ಬೇಕ. ನನಗಾದ್ರೆ.
ಸ್ವಲ್ಪ ಅಂದ್ರೆ ಏಟ್ ಹಾಕ್ಬೇಕು?
ಎಣ್ಣೆ ಇಷ್ಟ ನೋಡ್ರಿ, ಇಷ್ಟ. ಅಷ್ಟು ಹಾಕಿದ್ರೆ ಇಷ್ಟ ನಾ ತಿಂತೀನಿ.
ಅಷ್ಟು ಹಾಕಿದ್ರೆ ಪಡ್ಡ ಹೇಳೋದಿಲ್ಲ. ನಿನ್ನ ಕೈ ಎಟ್ಟಿ ಹಬ್ಬೇಕು ನೋಡು ನೀನು.
ನಮ್ಮ ಅಶ್ಮಿತಾಗ ಎಣ್ಣೆ ಸ್ವಲ್ಪ ಹಾಕ್ಬೇಕಂತ ನೋಡ್ರಿ ಹೇಳಾಕತ್ತಾಳ.
ಆಕಿ ಏಜ್ ಏಟ್ ನೋಡ್ರಿ, ಆಕಿ ಮಾತ್ ಏಟ್ ನೋಡ್ರಿ.
ಎಷ್ಟ್ ನಿಂಗ?
5.
5 ವರ್ಷ. ಇಷ್ಟ ವಯಸ್ಸನ? ಮಾತಷ್ಟ ದೊಡ್ಡ ದೊಡ್ಡ.
ಇಷ್ಟ ಸಾಕು.
ಇಷ್ಟ ವಯಸ್ಸು, ಮಾತಷ್ಟ ದೊಡ್ಡ.
ದಿವಸ ಆ ಡಬ್ಬಿ ಖಾಲಿ ಐತಿನಪ್ಪ.
ಯಾವ್ದು ಬಿ?
ನಿನ್ ಹಿಂದೆ ಐತ್ ನೋಡ್ರಿ.
ನಮ್ ಬಿಸಣ್ಣ ನೋಡ್ರಿ ಎಲ್ ಕುಂತ, ಪೂರ ಮ್ಯಾಲ್ ಕುಂತ ಬಿಟ್ಟಾನ ವಿಶೇಷ.
ಹಾ, ಈಗ ಕಟ್ ಹಾಕ್ತಾ ಚಿಕ್ಕಿ.
ಹೇಳದು.
ನಿಮ್ಮ ಚಿಕ್ಕಿ ಉಪ್ಪು ಕಡಿಮೆ ಹಾಕಿರ್ತಾಳ, ಉಪ್ಪು ನೋಡ್ರಿ ಇದಕ್ಕೆ.
ಅಶ್ಮಿತಾ, ಉಪ್ಪು ಬಾಳ್ ಬೇಕ ಕಮ್ಮಿ ಬೇಕ್ ಬೇ ನಿಂಗ?
ಬಾಳೆ.
ಬಾಳ್ ಬೇಕಾ?
ಅಕ್ಕಿ ಒಂದ ಒಂದ.
ನೋಡ್. ಇತ್ತ ಬರ್ರಿ ತಗೀತ.
ಒಂದ್ ಪಟ್ಟು.
ನೋಡ್ರಿ, ಉಪ್ಪು ಎಷ್ಟಾಗ್ಯಾವ.
ನಮ್ಮ ಅಶ್ಮಿತಾ paddu ಟೇಸ್ಟ್ ಮಾಡಕತ್ತಾಳ ನೋಡ್ರಿ. ಹೆಂಗಾಗ್ಯಾವ ಹೇಳು.
ತಡಿ, ತಿಂದರ್ ನೋಡ್ತಾರೆ.
ಸುಡ್ತಾವ ಸುಡ್ತಾವ ಅಶ್ಮಿತಾ, ಸುಡ್ತಾವ.
ಹೂವು ಹೂವು ಕೊಡಮ್ಮ ಇದನ್ನ ನನಗೂ.
ಏ, ಅಕ್ಕಿಗೊಂದ್ ಇಟ್ಕೊಡ ಊಬಿ.
ಉಪ್ಪು ನೋಡಿ ಹೇಳ್ರಿ ಹಾಕಕ್ಕ. ಚಿಕ್ಕಿ ಉಪ್ಪು
ಹಾಕ.
ಸುಡ್ತೈತ್ನ? ಉಪ್ಪಾಗ್ಯಾವ ಅಬ್ಯಾ? ಉಪ್ಪಾಗಿಲ್ಲ ಅಂತ.
ಮತ್ತ ಅದಕ್ಕ ನೀನು ಉಪ್ಪು ಕಡಿಮೆ ಹಾಕಿರ್ತೀನಿ.
ನಮ್ಮ
ಸ್ವಲ್ಪ ತಗೋ, ಬಾಳ್ ಬಾಳ್.
ಇವೇನ್ ಬೇವು?
ನೀರು.
ಯಾರ್ ಬಾವು?
ನಾನು.
ಯಾ ನೀರವು?
ಬಿಸಿನೀರ್.
ಬಿಸಿನೀರು. ನಮ್ಮ ಅಶ್ಮಿತಾ ಬಿಸಿನೀರು ಕುಡಿಯತ್ತಾಳ ನೋಡ್ರಿ. ಈಗ ತಂಪಿರೋದ್ರಿಂದ ಬಿಸಿನೀರ ಕುಡಾತೇವಿ ನಾವೆಲ್ಲರೂ, ಬಿಸಿನೀರ ಕುಡಿತೇವಿ. ಈಕಿಗೂ ಬಿಸಿನೀರ ಕೊಟ್ಟೇವಿ. ಆಕಿಗೆ ಒಂದು ಬಾಟಲ್ ತುಂಬ ಕೊಟ್ಬಿಟ್ಟೇವಿ, ಈ ಬಾಟಲ್ ಒಳಗಿನ ಕುಡಿ ಅಂತೇಳಿ. ವಿಶೇಷ ಒಂದು ಬಾಟಲ್ ಕೊಟ್ಟೇವಿ, ಬಾಟಲ್ ಒಳಗಿನ ಕುಡಿ ಅಂತ ಹೇಳಿ. ಈಗ paddu ತಿನ್ನಕತ್ತಾಳ ಮಸ್ತ್ ಅಶ್ಮಿತಾ. ಟೇಸ್ಟ್ ಹೆಂಗದಾವು? ಸೂಪರ್.
ಹಾಯ್.
ಚಲೋ ಆಗ್ಯಾವಂತ. ಇವಾಗ ವಾಪಸ್ ಹೊಂಟ್ವಿ ನೋಡ್ರಿ ಊರಿಂತ ಹುಬ್ಬಳ್ಳಿಗೆ, ನಮ್ಮೂರಿಗೆ. ಬಾಯ್ ಬಾಯ್.
ಬಾಯ್.
ನಾನು ಇದೊಂದೇ ಲಗೇಜ್ ತೊಗೊಂಬಂದಿದ್ದೆ, ಇದೊಂದು. ಆಮೇಲೆ ಒಂದು ವ್ಯಾನಿಟಿ ಬ್ಯಾಗ್ ತೊಗೊಂಡಿದ್ದೆ.
ಕಡಿಮೆ ಹಾಕೊಂಡೆ.
ಹಾಂ, ಇರಲಿ ಬಿಡ, ಲೇಟ್ ಆಕೈತಿ.
ಕಡಿಮೆ.
ಬೈಕ್ ತೊಗೊಂಬಂದಾರ. ಇಲ್ಲೆಲ್ಲ ನೋಡ್ರಿ ಫುಲ್ ರಾಡಿ ಐತಿ. ಮಳೆ ಬಂದಾಗಿಂದ ಇವತ್ತು ಒಂದು ಸ್ವಲ್ಪ ಒಣಗೈತಿ. ಇಲ್ಲಾಯ್ತು, ಅಲ್ಲಾಯ್ತು, ನಮ್ಮ ಹಿತ್ತಲ್ದಾಗಾಯ್ತು, ಫುಲ್ ರಾಡಿ ರಾಡಿ. ಬ್ಯಾಗ್ ತಗೋರಿ. ಇಲ್ಲೇ ನಮ್ಮೂರ್ ಸೈಡ್ ಒಂದು ಬೆಣ್ಣೆ ಹಳ್ಳ ಅಂತ ಹೇಳಿ ಬರ್ತೈತಿ. ಅದ್ ಯಾವ ತರ ಐತಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೋತೇನೆ ತಡ್ರಿ. ಇದು ಬಾಳ್ ಪಾಪ್ಯುಲರ್ ಐತಿ ಊರಿಗೆ. ಸೊ ಇದ ನೋಡ್ರಿ ಬೆಣ್ಣೆ ಹಳ್ಳ, ಇದಿಷ್ಟು ಐತಿ. ಇದಾದ ತಕ್ಷಣನೇ ಇಲ್ಲೇ ಬೆನ್ನಕನಹಳ್ಳಿ ಊರ್ ಬರ್ತೈತಿ. ಹಿರೇನರ್ತಿಗೆ ಬೆನ್ನಕನಹಳ್ಳಿಗೆ ಜಾಸ್ತಿ ಏನ್ ದೂರ ಇರಂಗಿಲ್ಲ, ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಂತಾನೆ ಹೇಳ್ಬೋದು, ಜಾಸ್ತಿ ದೂರ ಇಲ್ಲ. ಎಲ್ಲ ಆರಾಮ ಅಡ್ಡಾಡ್ತಾರ ಇಲ್ಲಿಯವರೆಲ್ಲ. ವೆಹಿಕಲ್ ಬೇಡ ಹಿರೇನರ್ತಿಗೆ ಮತ್ತ ಬೆನಕನಹಳ್ಳಿಗೆ, ಹಂಗ ಅಡ್ಡಾಡ್ತಿರ್ತಾರ. ನಾವಿವಾಗ ಕುಂದಗೋಳ್ ಮೇಲೆ ಹಾಶ್ ಹೊಂಟಿಲ್ಲ, ಬಂಡಿವಾಡ ಕ್ರಾಸ್ ಏನ್ ಇರ್ತೈತಿ, ಸೊ ಅಲ್ಲೇ ಹಾಶ್ ಹೊಂಟೀವಿ. ಇಲ್ಲೇ ಹುಬ್ಳಿಗೆ ಹೋಗಕ ಎರಡ್ ರೂಟ್ ಅದಾವು. ಒಂದ್ ಕುಂದಗೋಳ್ ಮ್ಯಾಲ ಐತಿ, ಆಮೇಲೆ ಇನ್ನೊಂದ್ ಬಂಡಿವಾಡ ಕ್ರಾಸ್ ಮ್ಯಾಲ ಐತಿ. ಇಲ್ಲೇ ಬಂಡಿವಾಡದ ಹತ್ರ ಏನಂದ್ರ ಆರಾಮ್ಸೀರು ಹೋಗ್ಬೋದ, ಗಾಳಿ ಎಲ್ಲ ಚಲೋ ಇರ್ತೈತಿ, ಹೊಲ ಗಿಲ ಎಲ್ಲ ಅದಾವು. ಬಟ್ ಕುಂದಗೋಳ್ ಮೇಲೆ ಎಲ್ಲ ಫುಲ್ ಟ್ರಾಫಿಕ್ ಅದು ಇದು ಎಲ್ಲ ಭಾಳ ಇರ್ತೈತಿ. ಸೊ ಹಂಗಾಗಿ ಇಲ್ಲೇ ಶಾಂತಿಯಿಂದ ಹೋಗ್ತೀವಿ ಅಂತೇಳಿ ಈ ಸೈಡನ ನಾವು ಭಾಳ ಹೋಗುದು. ಸೊ ಇವಾಗ ಇಲ್ಲಿ ಹೊಲದ ಹತ್ರ ಬಂದೇವಿ. ಇಲ್ಲಿ ನೋಡ್ರಿ, ಎಲ್ಲ ಹೊಲ ಖಾಲಿ ಖಾಲಿ ಅದಾವ, ಇನ್ನೂ ಬಿತ್ತದೈತಿ ಅನ್ಸತ್ತ ಈಗ.
ಇವತ್ತು ಸ್ವಲ್ಪ ಮಳಿ ಹೋಗಿತ್ತು, ಸ್ವಲ್ಪ ಬಿಸಿಲು ಇತ್ತು ನಿನ್ನೆಯಿಂದ.
ಇವಾಗ ಜಸ್ಟ್ ಹುಬ್ಳಿ ರೀಚ್ ಆದ್ವಿ ನೋಡ್ರಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.